ಮಾಜಿ ಸಚಿವ, ಶಾಸಕ ಮುನಿರತ್ನ ಶಾಸಕ ಸ್ಥಾನ ವಜಾಗೊಳಿಸಿ ಎಂದು ಕೆಪಿಸಿಸಿ ಕಚೇರಿ ಮುಂಭಾಗದಲ್ಲಿ ಕೆಪಿಸಿಸಿ ಕಾರ್ಯಾಧ್ಯಕ್ಷರು, ಸಂಸದರಾದ ಜಿ.ಸಿ. ಚಂದ್ರಶೇಖರ್, ವಿಧಾನಪರಿಷತ್ ಸದಸ್ಯರಾದ ಸಲೀಂ ಅಹ್ಮದ್ ಅವರ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ. ಕಾಂಗ್ರೆಸ್ ಪಕ್ಷದ ವಿವಿಧ ಮುಂಚೂಣಿ ಘಟಕಗಳ ಅಧ್ಯಕ್ಷರು, ಪದಾಧಿಕಾರಿಗಳು ಮತ್ತು ಬ್ಲಾಕ್ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರು, ಕಾರ್ಯಕರ್ತರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು. ಮಾಜಿ ಸಚಿವ, ಶಾಸಕ ಮುನಿರತ್ನ ಅವರು ಮಹಿಳೆಯರ ಪೀಡಕ, ಜಾತಿ ನಿಂದನೆ ಮತ್ತು ಪ್ರಜೆಗಳ ವಿರೋಧಿತನ ನಿಲುವುಗಳಿಂದ ಕ್ರೂರ ಶಾಸಕ ಎಂಬ ಅಪಖ್ಯಾತಿ ಪಡೆದಿದ್ದಾರೆ. ಕೂಡಲೇ ಶಾಸಕ ಸ್ಥಾನದಿಂದ ಮುನಿರತ್ನ ಅವರನ್ನು ವಜಾ ಮಾಡಬೇಕೆಂದು ಪ್ರತಿಭಟನೆಯಲ್ಲಿ ಆಗ್ರಹಿಸಿದರು.
ಧಿಕ್ಕಾರ, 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 ಧಿಕ್ಕಾರ! ಒಕ್ಕಲಿಗ ವಿರೋಧಿಗೆ, ದಲಿತ ವಿರೋಧಿಗೆ, ದಲಿತ ವಿರೋಧಿಗೆ, ದಲಿತ ವಿರೋಧಿಗೆ ಧಿಕ್ಕಾರ, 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 ಧಿಕ್ಕಾರ! ದಲಿತ ವಿರೋಧಿ ಮುನಿರತ್ನಗೆ.
ಮುನಿರತ್ನ ಯಾವ ರೀತಿ ಮನುಷ್ಯ ಅನ್ನೋದು, ಅವನೊಬ್ಬ ರಾಕ್ಷಸ ಇರಬಹುದು. ಪ್ರತಿಭಟನೆ ಮಾಡಿದ್ರು ಹೊರಗಡೆ ಬರ್ತೀವಿ. ಯಾಕೆ ಅಂದರೆ ಭಾರತ ದೇಶದಲ್ಲಿ ಬಿಜೆಪಿಯವರು ನಾಲ್ಗೆಯನ್ನು ಹರಿಬಿಡ್ತಾರೆ. ಮೋದಿಯವರು ಪ್ರೈಮ್ ಮಿನಿಸ್ಟರ್ ಆದಮೇಲೆ ನಾವು ಎಲ್ಲರೂ ತಿಳ್ಕೊಂಡಿದ್ದು ಮೋದಿಯವರು ಭಾರತ ದೇಶವನ್ನ ಪ್ರಗತಿಪರ ರಾಷ್ಟ್ರವನ್ನಾಗಿ ಮಾಡ್ತಾರೆ ಅಂತ ಹೇಳಿ. ಆದರೆ ಇಂಥವ್ರನ್ನ ಇಟ್ಕೊಂಡು ಈ ದೇಶ ಆಳ್ತಾ ಇದ್ದಾರೆ ಅಂದರೆ ಮೋದಿಗೂ ಒಂದು ಸ್ವಲ್ಪ ಅವಮಾನ ಆಗಬೇಕು, ಇಂಥವ್ರು ಇಟ್ಕೊಂಡಿದ್ದಾರೆ ಅನ್ನೋದಾದ್ರೆ. ಮತ್ತೆ ಯಾವ ರೀತಿ ಇವರು ಹೆಣ್ಣು ಮಕ್ಕಳಿಗೆ ಅವಮಾನ ಮಾಡಿದ್ದಾರೆ, ಜಾತಿಗೆ ಅವಮಾನ ಮಾಡಿದ್ದಾರೆ, ಅವರನ್ನ ಗಲ್ಗಾಕ್ಬೇಕು ಅನ್ನೋದು ನಮ್ಮ ಆಸೆ.
ಸರ್, ಇದೇ ಮುನಿರತ್ನ ಅವರು ನಿಮ್ಮ ಶಾಸಕರಾಗಿದ್ರು, ಕಾಂಗ್ರೆಸ್ ಪಾರ್ಟಿಯಲ್ಲಿ ಇದ್ರು. ಅನೇಕ ಇದೇ ತರ ಅವಹೇಳನಕಾರಿಯಾಗಿ ಮಹಿಳೆಯರ ಮೇಲೆ ದೌರ್ಜನ್ಯ ಮಾಡಿದ್ದಾರೆ. ಇವತ್ತು atrocity case ಆಗಿದೆ.
ನಾವು ನಾವು ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದಾಗ ಅವನ ನಾಲ್ಗೆ ಅಷ್ಟೇ ಇತ್ತು. ಯಾವುದೇ ಒಂದು ಅಹಿತ ಘಟನೆ ಅವನು ಮಾಡಿಲ್ಲ, ಮಾತಾಡೋಕ್ಕೆ ನಾವು ಬಿಟ್ಟಿಲ್ಲ. ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ನಮ್ಮಲ್ಲಿ ಬಹಳ ಸಿಸ್ಟಮ್ ಇದೆ. ನಾವು ಎಲ್ಲ ಜಾತಿಯ, ಎಲ್ಲ ಧರ್ಮದ, ಎಲ್ಲ ಭಾಷೆಯ ಜನರನ್ನು ಪ್ರೀತಿಸುವಂಥ ಪಕ್ಷ ಕಾಂಗ್ರೆಸ್ ಪಕ್ಷ. ಅವಾಗ ಅವನು ಪ್ರೀತಿಸ್ತಾ ಇದ್ದ, ನಾವು ಜೊತೆಲಿ ಇಟ್ಕೊಂಡಿದ್ದು. ಹೊರಗಡೆ ಹೋದ್ಮೇಲೆ ಅವನು ಕಲ್ತ್ಕೊಂಡಿರುವಂಥ ದುರ್ಬುದ್ಧಿ.